ಹೌದ್ ಹೌದಾ ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರಣ ಅಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ ಹೌದ್ ಹೌದ್ರಿಪ್ಪ ಅದಕ್ಕೆ ಒಂದು ಮಾತು ಹೇಳ್ಯಾರ ಬಿರು ಅಣ್ಣ ಏನ್ ಹೇಳ್ತಾರೀಪಾ ಮಹತ್ಮಾರ್ ಮಾತಾ ರಸಿಕನಾಡಿದವನ ಮಾತು ಶಶಿವದ ಇಸಿ ಬಂದಂತೆ ಬಂದಂತೆ ರಸಿಕ ನಾಡಿದವನ ಮಾತು ಶಶಿವುದಿ ಬಂದಂತೆ ಹೌದಾ ರಸಿಕ ನಿಲ್ಲದವನ ಮಾತು ಒಳಗೆ ಕಪ್ಪುರ ಗೂಟ ಬಿಡದಂತೆ ಸರ್ವಜ್ಞ ಅಂತ ಹೇಳಿ ಹೌದು ಹೌದು ಯಾಕೆ ಈ ಮಾತಾ ಯಾವದೇ ಮಾತು ಮಾತಾಡಿದ್ರೆ ಹೆಂಗ ಆಗಿರ್ಬೇಕು ಕೇಳಿದ್ರೆ ಬಿರೋಣ ಹೆಂಗ್ರಿ ಮಾತುಗಳು ಒಂದು ತತ್ವ ಕತ್ತಿರ್ಬೇಕು ಒಂದು ಪ್ರಮಾಣ ಕತ್ತಿರ್ಬೇಕು ಒಂದು ಆಧಾರ್ ಕತ್ತಿರ್ಬೇಕು ಹತ್ತಿರಬೇಕು ಮಾತಾಡಿರ್ತಕ್ಕಂತ ಮಾತ ಜನರ ಮನಸ್ಸಿನೊಳಗೊಳಗಿರ್ಬೇಕು ಅವರು ತಲಿಯೊಳಗಿರ್ಬೇಕು ಬರುವ ನೆನಪಿರ್ಬೇಕ ಹೆಂಗ ಸೂರ್ಯನ ಕಿರಣ ಮುಂಜಾನೆ ಧರಣಿಗೆ ಬೀಳ್ತಾವಲ್ಲ ಹಂಗ ಮಾತಾಡಿರ್ತಕ್ಕಂತ ಮಾತ ಜನರ ಮನಸ್ಸಿನೊಳಗು ಬೇಕ ಹೌದು ಹೌದ್ರಿಪ್ಪಾ ಅಂಥ ಮಾತುಗಳನ್ನ ನಾವು ಮತ್ತು ಸರಜೋಡಿ ಕಲಾವಂತರ ಇವತ್ತಿನ ದಿವಸ ಮಾತಾಡಬೇಕಾಗೈತಿ ಹೌದು ಹೌದ್ರಿ ಯಾಕತ್ತು ಕೇಳಿದ್ರೆ ಯಾಕ್ರಿಪ್ಪ ಸಭಾ ಹೆಂಗೆ ಆಗೈತೆ ಕೇಳಿದ್ರೆ ಭೀರು ಅಣ್ಣ ಸಭಾ ಎಲ್ಲರೂ ಅವ್ರವ್ರ ಕಾರ್ಯಕ್ಕೆ ಅವರು ಹೋಗಿಬಿಟ್ಟಾರೆ ಕೆಲವೊಂದಿಷ್ಟು ಜನ ಹೌದು ಹೌದು ಒಂದು ಮಾತು ಹೇಳೋದೈತಿ ಏನ್ರೀಪ್ಪ ಮಾತಾ ಯಾರ ದೇವರ ಮೇಲೆ ತಾಯಿ ಮೇಲೆ ನಂಬಿಕೆ ಇಟ್ಟು ದುಡಿತಾರಲ್ಲ ಹಾ ದುಡಿತಾರಲ್ಲ ಆ ತಾಯಿ ಯಾವ್ದು ಭಾಗ್ಯಕ್ಕೇನು ಕಮ್ಮಿ ಮಾಡ್ಲಿಲ್ಲ ಮೊದಲ ನಿಮ್ದೆಲ್ಲಾಗಿರ್ಲಿ ಹೌದು ಹೌದು ಯಾಕತ್ತ ಕೇಳಿದ್ರ ತಾಯಿ ಮ್ಯಾಗ ಎಷ್ಟು ನಂಬಿಕೆ ಇಟ್ಟು ದುಡಿತೀರಿ ಅಟೋ ಅಟ್ಟು ಆ ತಾಯಿ ಲಕ್ಷ್ಮೀ ದೇವಿ ಮ್ಯಾಗ್ ಯಾರ ನಂಬಿಕೆ ಇಟ್ಟು ದುಡಿತಿರಿ ಯಾರ ದುಡ್ಕೊಂಡವ್ರಿಗೆ ದೊಡ್ಡ ದೊಡ್ಡ ಪಗಾರ ಸಿಕ್ಕೇ ಸಿಗತೈತಿ ಹೌದು ಹೌದು ದೊಡ್ಡ ದೊಡ್ಡ ಪಗಾರ ಸಿಗತದಿಪಾ ಹೆಂಗತ್ತ ಕೇಳಿದ್ರ ಬೀರೋಣ ಹೆಂಗ್ರಿಪ್ಪ ಅದು ಒಬ್ಬಕ್ಕೆ ಮುದುಕಿದಳು ಒಂದು ಮುದುಕಿತ್ತು ಯಾಕತ್ತ ಕೇಳ ವಯಸ್ಸು ಎಪ್ಪ ಎಪ್ಪತ್ತು ವರ್ಷ ವಯಸ್ ಆಗಿತ್ತು ಅಕ್ಕಿನ ಕಾಯಕ ಹೆಂಗಿತ್ತೀರೋಣ ಹೆಂಗಿತ್ರಿಪ ಕಾಯಕ ದಿನ ಪ್ರತಿ ಅರ್ಧ ದಾನ ಮಾಡುವಂತ ಗುಣ ಐತೆ ಹೌದು ಹೌದು ಅರ್ಧ ಎಪ್ಪತ್ತು ವರ್ಷ ಆದ್ರೂ ಕೂಡ ದುಡಿಯೋದು ಬಿಟ್ಟಿತ್ಲಾ ದುಡ್ದಿರ್ತಕ್ಕಂತ ಬಂದಿರ್ತಕ್ಕಂಥದ್ದು ದಾನ ಮಾಡುದು ಒಂದ್ ಎರಡ್ ರೊಟ್ಟಿ ಬಂತಂದ್ರೆ ಒಂದ್ ರೊಟ್ಟಿ ದಾನ ಮಾಡ್ತಿದ್ರು ಹೌದು ಅಂತ ಗುಣ ಅಕ್ಕಿನ ಹಹಾ ಕೆತ್ತು ಒಂದ್ ದಿವ್ಸತಿ ಕೇಳ ಏನಾಯ್ತ್ರಿಪ್ಪ ಒಂದಿನ ಅಕ್ಕಿನ ಭಕ್ತಿ ಪರೀಕ್ಷೆ ಮಾಡ್ಬೇಕು ಅವನು ಪರೀಕ್ಷೆ ಮಾಡ್ಬೇಕಂತ ಹೇಳಿ ಗುಣ ತಿಳ್ಕೊಬೇಕಂತ ಹೇಳಿ ಸಾಕ್ಷಾತ್ ಪರಮಾತ್ಮನೇ ದರಿಗಿಳಿದು ಸಾಕ್ಷಾತ್ ಪರಮಾತ್ಮನೆ ದರಿಗಿಳಿದ್ ಬಂದು ಭಿಕ್ಷುಕ ರೂಪ ತೊಟ್ಟು ಜಂಗಮನ ರೂಪ ತೊಟ್ಟು ಭಿಕ್ಷಾ ಬೇಡಿ ಮನೆ ಮುಂದೆ ನಿಂತು ಬಂದ ಭಿಕ್ಷಾಂದ ಹೌದಾ ಆ ಮುದಿಕ್ ಏನ್ ಮಾಡಿತ್ತ ರೊಟ್ಟಿ ಮಾಡಬಾರ್ದು ಹೌದಾ ಚಂಜೀವ ಮಾಡ ಎರಡು ರೊಟ್ಟಿ ಅದಾವ ತಂಗುಳಿ ರೊಟ್ಟಿ ಅದಾವ ಅವೇ ಊಟ ತಿಳ್ಕೊಂಡು ಮುದಕ್ಕೆ ರೊಟ್ಟಿ ಮಾಡ್ಲಾದ್ರೆ ಕಲಗಾಲದೊಳಗ ಖಾರ ಹರಕೋತ ಕೂತಿತ್ತು ಹೌದ್ ಹೌದ್ ಹಸಿ ಖಾರ ಕೊಟ್ಲಾಕಿತ್ತು ನಿನ್ ಹಸಿ ಖಾರ ಕೊಟ್ಟಿರತ್ತೆ ಯಾಕತ್ತಿ ಕೇಳಿದ್ರೆ ಹೇಗಪ್ಪ ಕಲ್ಲಗಲ್ಲದೊಳಗ ಇದಕ್ಕೆ ಹಿರಿಯರು ಹೆಂಗೆ ಮಾಡ್ತಾರ ಗೊತ್ತಾನ ಕೆಂಪು ಖಾರ ಕೊಡ್ತಿದ್ರು ಅವ್ರು ಉಳ್ಳಾಗಡ್ಡಿ ಹಾಕಿ ಹಾಂ ಹಾಂ ಆ ಖಾರ ಕುಟ್ಕೊತ ಕೂತಿತ್ತು ಮನೆ ಮುಂದೆ ಒಂದು ನಿತ್ತು ಭಿಕ್ಷೆ ಅಂದೆ ಎಂದ ಹಾ ಇಂಥ ಖಾರ ಇಂಥ ತಂಗ್ಳು ರೊಟ್ಟಿ ಕೊಟ್ಟಪ್ಪ ಥರ ಪಾಪು ಬರ್ತೈತ್ಯಪ್ಪಾ ಭಗವಂತ ನಿನಗೆ ಬಿಸಿ ಅಡಿಗೆ ಮಾಡಿ ಬಿಸಿ ಊಟ ಮಾಡಸ್ತೀನಿ ಅಟ್ಟತನ ಕೊಡ್ರಂದು ಕಾಲಕ್ಕೆ ಹೌದು ಹೌದು ಅವಾಗ ಏನು ಮಾಡ್ತಾನಪ್ಪ ಆಗ ಜಂಗಮ್ ಹೇಳ್ತಾನೆ ತಾಯಿ ಒಟ್ಟಿಗೆ ಊಟ ಇಲ್ಲಾರ್ದೆ ಮೂರು ದಿವಸ ಮೂರ್ ದಿನ ಆಯ್ತು ಉಪಾಸಿ ಮೂರ್ ದಿವಸ ಆಯ್ತು ಉಪವಾಸ ತಾಯಿ ನಿನ್ನ ಮನಿಯೊಳಗೆ ಇದ್ದಂತದೇ ನನಗ್ ಊಟ ಕೊಡು ಮೊದ್ಲು ನನ್ನ ಹೊಟ್ಟೆ ಒದರ್ಲಕ್ ಕಾಲಕ್ಕ ಹೌದ್ ಹೌದ್ ಏನ್ ಮಾಡ್ತದ ಮುದಿಕ್ಕಿ ಯಪ್ಪ ಭಗವಂತ ಇಂತ ಕಾರ ಹೆಂಗ ಕೊಡ್ಲಿ ಇಂತ ತಂಗ್ಳು ರೊಟ್ಟಿ ಹಾಂಗ್ ಕೊಡ್ಲಿ ನಮ್ಮ ಪಾಪಕ್ ಗುರಿ ಆತಿನ ತಾಯಿ ಹೇಳ್ತಾಳ ಕರೆ ಹೌದಾ ಆದ್ರ ಭಗವಂತ ಕೇಳಂಗಿಲ್ಲ ತಾಯಿಗ್ ಗೊತ್ತಿರಂಗಿಲ್ಲ ಇವಾಗ ದೇವ್ರ ಅದ್ ಹೌದು ಅವಾಗ ಇಲ್ಲ ತಾಯಿ ನಿನ್ನೆ ಹೆಂತಾದಿದ್ರು ನಾನು ಹೊಟ್ಟಿ ತನಗ ಹೌದ್ ಹೌದ ಏನ್ ಮಾಡ್ತಾಳಪ್ಪ ಅದೇ ಒಂದು ರೊಟ್ಟಿ ತಗೊಂಡು ತಂಗಳು ರೊಟ್ಟಿ ತಗೊಂಡು ಖಾರ ಹಚ್ಚಿ ಆ ಕಲ್ಗಾಲದಾಗ ಕುಟ್ಟಿರ್ತಕ್ಕಂಥ ಕೆಂಪು ಖಾರ ಹಚ್ಚಿ ಕುಡ್ತಾಳ ಹೌದಾ ಅದೇ ಊಟ ಮಾಡ್ತಾನ ಹೌ ಊಟ ಮಾಡಿ ತಾಯಿಗೆ ತಂದ ತಾಯಿ ಹೌದ ನಾನು ಹೊಟ್ಟೆ ಒಂದು ರೊಟ್ಟಿ ಕೊಟ್ಟ ನೀ ಶಾಂತ್ ಮಾಡಿದೆಪ್ಪ ಅಂತಂದ್ರ ಶಾಂತ ಮಾಡಿ ಅಂದ್ರ ಇದು ಏನ ಕೊಂಪೆ ಆಯ್ತಲ್ಲ ಗುಡಿಸಲಾಯ್ತದ ಇದು ಮುಂದೆ ಹಂಪಿ ಆಗ್ಲತ್ತಿ ಆಶೀರ್ವಾದ ಮಾಡಿಬಿಟ್ಟವ ಹೌದಾ ಮುದಿಕಂದ್ರು ಹೌದಾ ಎಪ್ಪ ನನಗೆ ಎಪ್ಪತ್ತು ವರ್ಷ ವಯಸ್ಸಾಗೈತು ನನಗ ಅಪ್ಪ ದುಡಿಯೋದಾಗಂಗಿಲ್ಲ ದುಃಖ ಬಡ್ಯೋದಾಗಂಗಿಲ್ಲ ನಾನು ತೆಲಿಗಿಲಿ ಕೆಟ್ಟಿರ್ಬೇಕು ಹೊಟ್ಟೆ ಹಂಗ ಮಾತಾಡ್ಲಕ್ಕ ಅಂದಳಕ್ಕೆ ಹೌದ್ ಹೋದ್ರಿಪ್ಪ ಅವಾಗ ತಾಯಿ ಏನು ಚಿಂತೆ ಮಾಡ್ಲಕ್ ಹೋಗ್ಬೇಡಿ ಕೊಂಪತಿ ಆಶೀರ್ವಾದ ಮಾಡ್ದ ಹೌದಾ ಆಶೀರ್ವಾದ ಮಾಡ ನೀ ತೆಲಿ ಕೆಟ್ಟ ಕೆಟ್ಟೈತೈತಿ ಹೊಳಗ್ ಹೋಗ್ತಾಳ ಹೌದಾ ಅವ ಜಂಗಮ್ಮ ಮಾಯ ಆಗಿ ಬಿಡ್ತಾನ ಹೌದ್ ಹೌದ್ರಿಪ ಅವಾಗ ಮುದುಕ್ ಬಂದ್ ಅಂತ ಇನ್ನ ಒಂದ್ ರೊಟ್ಟಿ ಉಳ್ದಿತು ಕಲಗಲ್ ಕೆಂಪು ಕಾರಣಬೇಕ ನೋರ್ತಾರಾ ನನ್ನ ಆತ್ಮೀಯ ಬಂಧುಗಳೇ ಅದೆ ಏನು ದೇವ್ರ ಮೇಲೆ ದೃಢ ಭಕ್ತಿಯಿಂದ ದುಡಿದಿದ್ರಲ್ಲ ಹೌದಾ ಅವ ಏನು ಮುತ್ಯ ಬಂದ ಆಶೀರ್ವಾದ ಮಾಡಿದಲ್ಲ ಹೌದಾ ಆ ಕಲ್ಲು ಹೋಗಿ ಬಂಗಾರ ಕಲ್ಲagitತ್ತ ನನ್ನ ಆತ್ಮೀಯ ಬಂಧುಗಳೇ ಬಂಗಾರ ಕಲ್ಲagitತ್ತ ಹೌದಾ ಎದರ ಸಲಂದ ಅಹಾ ಎದರ ಇದು ಆ ದೇವ್ರ ಮೇಲೆ ಭಕ್ತಿ ಇಟ್ಟ ದೃಢದಿಂದ ತನ್ನ ಕಾಯಕದೊಳಗೆ ನಿರಂತ ಆಗಿದಳ ಹೌದು ಆ ಭಗವಂತ ಕೊಡ್ಲಾಕ ನಿತ್ತಪ್ಪ ಅಂತ ಹೆಂಗ ಕೊಡ್ತಾನ ಹೆಂಗ ಕೊಡ್ತಾನಪ್ಪ ಬೆಳಕೊಂಡ ಸುರುತಾನ ಬೆಳಕೊಂಡಿಲ್ ಸುರುತಾನ ಹೌದು ಮತ್ತ ಕಸಗೊಳಕ್ ನಿತ್ತಪ್ಪ ಅಂತಂದ್ರ ಹೆಂಗ ಕಸಗೊತಾನ ಗೊತ್ತೇ ಆಗಲ್ಲ ಬಾಯಾಗ ಕಾಲು ಹೌದು ಹಂಗ ತಾಯಿ ಮ್ಯಾಗ ನಾವು ನಂಬಿಕೆ ಇಟ್ಟು ದುಡ್ದೇವಪ್ಪ ಅಂತಂದ್ರ ತಾಯಿ ಭಾಗ್ಯಕ್ಕೆ ಏನೋ ಕಮ ಮಾಡಂಗಿಲ್ಲ ನನ್ನ ಹತ್ತಮೀಗ ಬಂದಗಡೆ ಹೌದು ಇವತ್ತ ತಾಯಿ ಪೋಳಿ ಒಳಗ ಹಂಗ ದುಡ್ಕೋಬೇಕಾಗೈತಿ ದುಡ್ಕೋಬೇಕಾಗ್ಯಪ್ಪ ಇರ್ಲಿ ಈಗ ಬಾ ಮಾತಾಡ್ಲಾರದೇ ಬಿರು ನಾ ವಿಷಯ ಕಡೆ ಬರೋಣತ್ತ ಬರಲ್ಲ ಸಂದಿನೊಳಗಾ ನಮ್ಮ ಬೌರಾಮ್ ತಂಗಿಗೊಂದು ಮಾತಿ ಕೇಳಿದ್ರಿ ಏರ್ ಕೇಳಿ ಮಾತಾ ಪದಮೊಂಡೇನಪ್ಪ ಅಂತಂದ್ರೆ ಹೊತ್ತಿನೊಳಗಿಂದ ಕುರಿಯನ್ನ ಎಬ್ಬಸೊಂಡು ಹೋಗಿ ಬಾಗಿ ಬಂಕಾಪುರಕ್ಕೆ ಹೋಗಿ ಹೋಗಿ ಅಲ್ಲಿ ಗಂಧ ರಾಕ್ಷಸನ ಮರ್ದನ ಮಾಡಿ ಚುಮಲಾದೇವಿನ ಬಿಡುಗಡೆ ಮಾಡ್ಕೊಂಡು ಬಂದ ಲಗ್ನ ಮಾಡ್ಕೊಂಡ್ರು ಹೌದಾ ಲಗ್ನ ಮಾಡಿಕೊಂಡು ಅಲ್ಲಿ ತಾಯಿ ತಂದಿನ ಕೂಡಬೇಕಾದ್ರೆ ಎಟ್ ದಿವಸ ಟೈಮ್ ಹೋಯ್ತು ತಾಯಿ ತಂದಿರಿ ರೀ ಹೆಂಗ ಕೂನ ಹಿಡಿದ್ರನ್ನುವಂತ ಮಾತನ್ನ ನಂಗೆ ಕೇಳಿದ್ನಿ ಅದಕ್ಕೇನತ್ತಾರೀಪಾ ಅವರು ಬೋರಾಮ್ ಹೇಳಿದ್ ನೀವ್ ಕೇಳಿರಿ ಏನ್ ಹೇಳಿಪ ಮಾತಾ ಐದ್ ತಂದಿ ಕೂಡಬೇಕಾಗಿತ್ತಂದ್ರ ನಾಲ್ಕು ವರ್ಷ ವಯಸ್ಸಾಗಿತ್ತು ಹೌದು ನಾಲ್ಕು ವರ್ಷ ವಯಸ್ಸ ಅದು ಪದಮ ಯಾರು ದೇವಿಗೆ ಲಗ್ನ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಹೌದಾ ಅಲ್ಲಿ ಒಂದ್ ಇಪ್ಪತ್ತು ವರ್ಷ ಹೋಗಿರ್ಬೇಕು ಈ ಕಡೆ ಮಕ್ಕಳ ನಡಿಬೇಕಾರ ಇಪ್ಪತ್ತೊಂದು ವರ್ಷ ಹೋಗಿರ್ಬೇಕು ಅದ ನಡವರ್ಕ ಎರಡು ವರ್ಷ ಹೆಚ್ಚಿಗೆ ಆಗಿರ್ಬೇಕಲ್ಲ ಹೌದ್ ಹೌದ್ ಹಾಗೇಪ್ಪ ಇದು ಹೆಂಗ ಆಲಕ್ ಹತ್ತದ ಬಿರು ಹೆಂಗ್ ಇಪ್ಪ ಇದು ಒಟ್ಟಿದ್ ಕತಿ ಕಟ್ಟದಂಗ ಆಲಕ್ ಹತ್ತೈತ್ ಹೌದ್ ಹೌದು ಕತಿ ಅಂದ್ರೆ ನಮ್ಮ ಮಾನವ್ರು ಮಾಡ್ದಂಗ್ ತಿಳ್ಕೊಂಡಾರ ಹೌದು ತಂಗಿ ಯಾಕತ್ತೆ ಮಾನವ್ರು ಮಾಡುವಂತ ಪ್ರಪಂಚನೇ ಬೇರೆ ದೇವತಾ ಮಾನವ್ರು ಮಾಡುವಂತ ಪ್ರಪಂಚನೇ ಬೇರೆ ಹೌದ್ ಹೌದ್ ಅವ್ರು ಮಾಡೋದೇ ಬೇರೆ ನಾವು ಮಾಡೋದೇ ಬೇರೆ ನಾವು ಮಾಡುವಂತ ಪ್ರಪಂಚ ಹೆಂಗ ಹೆಂಗ್ರಿಪಾ ನೀರು ಕುಡ್ದಂಗ ದೇವತಾ ಮಾನವ್ರು ಮಾಡುವಂತ ಪ್ರಪಂಚ ಹೆಂಗ ಆಕಳ ನೀರು ಕುಡ್ದಂಗ ಆಕಳ ನೀರ್ ಕುಡ್ದಂಗ್ ಯಾಕತ್ತ ಕೇಳಿದ್ರ ಎಮ್ ಹೆಂಗ ಮಾಡ್ತಾ ಇತ್ತು ಒಯ್ದು ಒಂದ್ ಕೆರೆಗೆ ಬಿಟ್ಟಕ್ರ ಹುಚ್ಚು ಒಯ್ದು ಹೆಂಡಿ ಹಾಕಿ ಕಲಕ ಮಾಡಿ ಅವೇ ನೀರ್ ಕುಡ್ದು ಬರ್ತದಪ್ಪ ಇದು ಅದೇ ಆಕ್ಳ ಹೌದು ಆಕ್ಳ ವೈದು ನೀರು ಬಿಟ್ಟಾಕ ಹೆಂಗ್ ಮಾಡ್ತೈತಿ ತನ್ನ ಎಟ್ಟು ನೀರು ಹತ್ತೈತಿ ತನ್ನ ಕಾಲು ತೊಯಸ್ಕೊಳ್ಲಾರ್ದೆ ಸೊಂಡಿಲ ನೀರು ಕೊಡೋದು ಕುಂಡಿಲ ಎಂದು ಸರಿತದೆ ಆಕ್ಳ ಹಂಗೆ ಮಾತ್ಮರು ಮಾಡಿರ್ತಕ್ಕಂಥ ಪ್ರಪಂಚ ಹಂಗೈತಿ ತಂಗಿ ಹೌ ನಾವು ಮಾಡಿರ್ತಕ್ಕಂಥ ಪ್ರಪಂಚಕ್ಕೆ ಹೋಲಿಸಿ ನಲ್ವತ್ತು ನಾಲ್ಕು ವರ್ಷ ಹೋಗ್ಯದ ಎಲ್ಲಾಕೆ ಹೋಗಬೇಡ ಹೌ ಅದ ಘಟನೆ ಯಾಕತ್ತ ಕೇಳಿದ್ರೆ ಯಾಕ್ರಿಪ್ಪ ಹೊಳ್ಳಿ ಬರಿಬೇಕಾಗಿತ್ತಂದ್ರೆ ಎಷ್ಟು ದಿವ್ಸಿಗೆ ಬಂದ ಹ ಅಲ್ಲಿ ತಾಯಿ ತಂದೆ ಹೆಂಗೆ ಕುಣ ಹಿಡಿದ ರೇವಣ ಸಿದ್ಧ ಹೇಳ್ದೆ ಅಲ್ಲಿ ಬಂದ ರೇವಣ ಸಿದ್ಧ ಬಂದಿಲ್ಲ ಏನು ಅವ ಬಂಕಾಪುರದೊಳಗೆ ಬಂದು ಏನು ಕುಣ ಕೊಟ್ಟು ಹೋಗ್ಯಾನಲ್ಲ ಅಟ್ಟ್ಯಾಕರೇ ಅಲ್ಲಿ ಏನು ಅವನಿ ಕುರಿ ಗಿನ್ನ ಮಾಡುವಂಥ ಕಲೆ ಗಿನ್ನ ಗಲಿಸಿ ಕೊಟ್ಟನಲ್ಲ ಹೌದು ಹಳ್ಳಿ ಬಂಕಾಪುರಕ್ಕೆ ಬಿಟ್ಟು ಮತ್ತೆ ಇಲ್ಲಿ ರೇವಣ ಸಿದ್ಧ ಬರ್ಲಾಕ ಹೊಕ್ಕನ ಇಲ್ಯಾಗ ಬರ್ತಾನೆ ಹಾಂ ಹೆಂಗಾಕ ಗೊತ್ತದನು ಹೆಂಗ ಸುಳ್ಳು ಮ್ಯಾಗ ಆದ್ರೂ ಆಗಿರ್ಬೇಕು ಹೌದು ಹೌದ್ರಿಪಾ ಯಾರಿಗೆ ಗೊತ್ತಾಗಿರ್ಬಾರ್ದು ಅದು ಅದು ಸಾವಿರ ಸುಳ್ಳು ಹೇಳಿ ಮದುವೆ ಮಾಡತ್ತಾರಲ್ಲ ಹೇಳಿ ಒಂದು ಮದುವೆ ಮಾಡತ್ತಾರ ಹಂಗ ಸುಳ್ಳು ಹೇಳಿದ್ರು ಗೊತ್ತಾಗಿರ್ಬಾರ್ದು ಯಾರಿಗೆ ಹೌದು ಏರ್ರಿ ಯಾಕತ್ಕ್ಯಾರ ಹಂಗೇನು ನಮಗೊಂದು ಮಾತು ಕೇಳ್ಯಾರ ಹೊಳ್ಳವ್ ಏನ್ ಕೇಳ್ಯಾರಪ್ಪ ನಮಗೊಂದು ಮಾತಾ ನನ್ನಪ್ಪ ನಾಡಗೌಡ ಅಮ್ಮ ಶುದ್ಧ ಮೂರು ಮಂದಿ ಪುಣ್ಯದ ಮಕ್ಕಳು ಹೌದು ಹೌದು ಡೋನೋಜ್ ಮಾಶಿದಪ್ಪ ತೇರ್ವಾಡ ಮಂಗರಯ್ಯ ಕರ್ಣಿ ಮಲ್ಕಾರ್ ಶಿದ್ದ ಇವರು ಮೂರು ಮಂದಿ ಪುಣ್ಯದ ಮಕ್ಕಳು ಹೌದಾ ತಪ್ಪದಲ್ರಿ ಅದಕ್ಕೆ ಅದಕ್ಕೆ ಸಂಬಂಧ ಹೇಳಿ ಬಿಡನ್ರಿ ಯಾಕತ್ತ ಕೇಳಿದ್ರೆ ಹೌದಾ ನಾವು ನಾವೇನದ್ ಇಟ್ಕೊಂಡ್ ಹೊಂಟ್ರೇನ್ ಯಾಡ್ ಆಗಂಗಿಲ್ಲ ಹೌದಾ ಯಾಕೆ ಹಳ್ಳಿ ಪದಮ್ ಬಂದ್ ಎಷ್ಟು ವರ್ಷಕ್ಕೆ ಬಂದ್ ಅಂತಂದ್ರೆ ಎಷ್ಟು ವರ್ಷ ಹನ್ನೆರಡು ವರ್ಷಕ್ಕೆ ಬಂದು ಹಳೆ ತಾಯಿ ತಂದಿ ಕೂಡ ಹೌದಾ ಹನ್ನೆರಡು ವರ್ಷಗಿ ಹನ್ನೆರಡು ವರ್ಷಕ್ಕೆ ಹಳೆನಪ್ಪ ಒಬ್ಬ ಮಗ ಹುಟ್ಟಿದ್ರು ಯಾರು ಹುಟ್ಟಿದ್ರು ಮಡ್ಡಪ್ಪ ಅನ್ನುವಂತ ಮಗ ಹುಟ್ಟಿದ ಮೊದಲ ಹೌದಾ ಮಡ್ಡಪ್ಪ ಮಡ್ಯಾಗ ಅಡವಾಗ ಹುಟ್ಟೆನಂತೇಳಿ ಅವನಿಗೆ ಮಡ್ಯಾಗ ಹುಟ್ಟೆನಂತೇಳಿ ಮಡ್ಡಪ್ಪ ಅಂತ ಹೇಳಿ ನಾಮಕರಣ ಆಯ್ತು ಕರ್ಕೊಂಡು ಬಂದು ಅವಾಗ ಏನಪ್ಪಾ ತನ್ನ ಹೊಲದೊಳಗೆ ತಾಕ ಕುರಿಗಳು ಬಿಟ್ಟಿದ್ದೇತಾರ ನೀ ಇಲ್ಲಿ ಯಾಕೆ ಬಂದಿದ್ ಎಲ್ಲ ಕತ್ರ ಅವ್ರ ಅಣತಮ್ರು ಹೌದಾ ಏ ನಾನು ನಿಮ್ಮ ತಾನ ನಿಮ್ಮ ತಮ್ಮ ದಿನಪ್ಪ ನನಗ ನಿಮ್ಮ ಹಿಂದಕ್ ಹಿಂಗ್ ಆಗ್ಯದ ನಂಬಾಗಿಲ್ಲ ಅವರು ತಮ್ಮ ಹೋಗಿ ಎಟ್ಟೋ ದಿವಸ ಆಯ್ತು ಹೌದಾ ನೀನ ತಮ್ಮಲ್ಲ ಕೇನ್ ಕುನವಾಗ್ಯದ ಕುನ ಕಾಲಕ್ಕ ಅವಾಗ ಏನ್ ಹೇಳ್ತಾನಿಪ್ಪ ಹಡದ ತಾಯಿ ಹಡದಿರ್ತಕ್ಕಂಥ ತಾಯಿ ಬುತ್ತಿ ತಗೊಂಡ್ ಬರ್ತಾಳೆ ಎಲ್ಲರಿಗೂ ಉಳ್ಳಾಕ ಹೌದ ಹೌದಾ ಅವಾಗ ಏನಕ್ ಆ ಅವ್ರಿಗೆ ನಾಲ್ಕು ಮಂದಿಗೆ ಅಣತಬ್ರಿಗೆ ಮೊದಲ ಏನಪ್ಪ ಐದು ಮಂದಿಗೆ ಅಣತಬ್ರಿಗೆ ಮೊದಲ ಊಟ ಮಾಡಿಸ್ತಾ ಹೌದಾ ಊಟ ಮಾಡಿಸ್ ಉಳ್ದಿರ್ತಕ್ಕಂತ ಒಂದೇ ರೊಟ್ಟಿ ಇವನಿಗೆ ಇಡಬಾರ್ದಂತೆ ತಿಳ್ಕೊಂಡು ಹೌದಾ ಅವಾಗ ಏನ್ ಮಾಡ್ತಾ ಅಂತ ಕೇಳಿದ್ರ ಅದು ಒಂದ್ ರೊಟ್ಟಿ ಊಟ ಮಾಡ್ಲಕ್ ಅವನೇ ಕೊಡ್ತಾ ಅವಾಗ ಬುಟ್ಟಿ ಕೈ ಹಚ್ಚುದ್ರಾಗ ಆ ಬುಟ್ಟಾಗಿನ ರೊಟ್ಟಿ ಏನೈತ್ರಿ ಮೈಕಿಗೆ ಸೌಂಡ್ hello ಅವಾಗ ಏನಾಯ್ತ ಹುಟ್ಟಿಗೆ ಮುಟ್ಟದ ಕ್ಷಣ ಹೌದಾ ಮತ್ ಇದ್ದಂಗ್ ಬಿಡ್ತು ಹೌದಾ ಅವಾಗ ತಿಳ್ಕೊತಾಳ ಇವ ನನ್ನ ಮಗನೇ ಪದ್ಮಗೊಂಡದ ಇವ ದೇವತಾ ಮಾನ ಮೊದಲೇ ಹೇಳಿ ಗೊತ್ತಾಗಿತ್ತು ಪರಮಾತ್ಮ ಹುಟ್ಟು ಟೈಮದಾಗ ಅಂಗಾಲ ಪದ್ಮ ಅದ ಅಣ್ಣ ಅದ ತರ ತಾಯಿ ಪದ್ಮ ಯಾರು ಆ ಒಂದು ಆದಿಗೊಂಡು ಹೊಡೆದ್ ನಿಂಗಮ್ಮ ಅಂತ ತಿಳ್ಕೊತೇವ್ ನಾನು ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಮಗ ಇವನೇ ಅದನ್ನು ಮುಟ್ಟದ ಕ್ಷಣ ಇದ್ದುದ್ ರೊಟ್ಟಿ ಇದ್ದಂಗೆ ಅದು ಹೌದೌದು ಅಣತ ಏನಪ್ಪ ಅಂದ್ರೆ ಎಲ್ಲಾ ರೊಟ್ಟಿ ಕಲಸ ಮಾಡಿದ್ರು ಒಂದೇ ರೊಟ್ಟಿ ಇಟ್ಟಿದ್ರು ಹೊಳ್ಳಿ ರೊಟ್ಟಿ ಆಗ್ಯಾವಲ್ ಅತ್ತ ತಿಳ್ಕೊಂಡ್ ತಾಯಿ ಮಗನಿಗೆ ಅವಾಗ ಕುಣ ಹಿಡದ್ರ ಎಲ್ಲಾರು ಅಣತಂಬರ್ ಕೂಡಿ ಹೊಳ್ಳಿ ಊಟ ಮಾಡಿಸ್ಕೊಂಡು ಅವಾಗ ಏನಪ್ಪಾ ಇವ್ನಿಗೆ ಲಗ್ನ ಮಾಡ್ಕೊಂಡು ಬಂದಿನಿ ಚುಮಲಾದೇವಿ ಇವನು ಒಬ್ಬ ಮಗ ತಿಳ್ಕೊಂಡ ಮಡ್ಡಪ್ಪ ಅನ್ನುವಂತ ಮಗನಿಗೆ ಕರ್ಕೊಂಡು ಹೌದಾ ಅವಾಗ ಮನೆಯಾಗ ಹೋಗ್ಯಾರತ್ತ ತಿಳ್ಕೊಂಡು ಹೌದು ಹಿಂಗ ಹಾಲು ಮತ್ತ ವ್ಯಾಸಂಗ ಎಂಟ್ರೊಳಗ ಬಂದಿರತಕ್ಕಂತ ಮಾತೈತಿ ಇದು ಹಿಂಗ ಇದು ನಾವು ಕೇಳಿರ್ತಕ್ಕಂತ ಮಾತ ಹೌದ್ ಹೌದ್ ಅವ್ರ ಒಂದ್ ಕೇಳ್ಯಾರೀಪ ಇನ್ನು ಅವ್ರು ನಮಗೊಂದಿಗೆ ಕೇಳ್ಯಾರ ಕೇಳ್ಯಾರೀಪಾ ಮಾತಾ ಏನ್ ಕೇಳ್ಯಾರತ್ತ ಕೇಳಿದ್ರಹ ಆ ನಮಗ್ ಶುದ್ಧ ಮೂರ್ ಮಂದಿ ಪುಣ್ಯದ ಮಕ್ಕಳು ನಾಲ್ಕು ಮಂದಿ ವರ್ವಿನ ಮಕ್ಕಳು ಹೌದು ಅವತಾರ ಶುದ್ಧ ದೇವೇಂದ್ರ ಬಿಳ ಶ ಆಚಾರ ಗೊಡ್ಸೋಮ ಕಡಿ ಕಡಿ ನಮ್ಮ ನಮದ್ಯ ಹೌದ್ ಹೌದ್ರಿಪಾ ಇವ್ರ ನಾಲ್ಕು ಮಂದಿ ಸತ್ಯ ಧರ್ಮರು ಅಣ್ಣ ಬೇವರಿಗೆ ಒಳಗ ಧರ್ಮದ ಕಟ್ಟಿಯನ್ನ ಕಟ್ಟಿ ಧರ್ಮದ ಕಟ್ಟಿಯನ್ನ ಕಟ್ಟಿ ಅಲ್ಲಿ ಏನಾಯ್ತ ಕೇಳಿದ್ರೆ ಗೌಡಿಕೆ ಕಾಲಾಗ ಜಗಳ ನಡೀತು ಹ ಸೋಮಣ ಮುತ್ತಗ ಮತ್ತು ಯಾರಿಗೆ ಬಿಳಿ ಸಿದ್ದಗ ಮತ್ತು ಔದರ್ ಸಿದ್ದಗ ಹೌದ ಸಣ್ಣವ ಸೋಮನ ಮತ್ತೆ ಏನ್ ಮಾಡ್ತಾನಂತ ಕೇಳಿದ್ರ ಏನ್ ಮಾಡ್ತಾನಿಪ್ಪಾ ನಡವರಕ್ಕೆ ನಾವ ವಿಚಾರ ಮಾಡ್ತಾನ ಶಾನೆ ಅಂತ ಹಹಾ ನೀವ್ ಹೆಂಗ ಜಗಳ ಮಾಡಿದ್ರ ಮರ್ಯಾದೆ ಅಲ್ಲ ತಿಳ್ಕೊಂಡು ಹೌದ ಯಾರ ಕಾರಣ ಮೊದಲ ಕರಿ ಹರಿದು ಬರ್ತಿರಲ್ಲ ಅವರಿಗೆ ನಾ ಕರಿ ಹರಿದು ಬಂದವ್ರಿಗೆ ಗೌಡಕ್ಕೆ ಒಪ್ಪಿಸ್ತೀನಿ ಅಂದ ಕಾಲಕ್ಕೆ ಹೌದು ಅವಾಗ ಏನ್ ಮಾಡ್ದ ಈ ಕಡೆ ಭಾಗದೊಳಗಡೆ ಭಾಗದಾಗ ಹೌದರ್ಸಿದ್ ಬಂದ ಅಲ್ಲೇ ಸೊನಕ್ ಯಾರು ಹೋದ್ರು ಹೌದು ಯಾರಪ್ಪ ಬಿಳಿ ಅನಿಸಿದ್ದು ಹೋದ ಹೌದು ಯಾಕತೆ ಕೇಳಿದ್ರ ಅವಾಗ ಏನಪ್ಪಾ ಅಂತಂದ್ರ ಅವರು ಆ ಊಟ ಭೋಜನದೊಳಗೆ ಅಲ್ಲೇ ಮರತ್ ಕೂತ್ ಬಿಟ್ಟ ಅವಾಗ ಬಿಳಿ ಸಿದ್ದ ಕಾರಣ ದಿವಸ ಕಿಚಡಿ ಕಿಚಡಿ ಮಾಡಿರ್ತಾರಲ್ಲ ಕಿಚಡಿ ಮಾಡಿರ್ತಾರಲ್ರಿಪ್ಪ ಅದನ್ನ ಊಟ ಮಾಡುವಂತ ಟೈಮ್ ತರಕ ಬರ್ತೈತಿ ಮೊದಲು ಹೋಗಿ ಏನಪ್ಪ ಅಂತಂದ್ರ ಹೋಗಿ ಅಲ್ಲಿ ಏನ ಕಾರ್ದಿ ಕನ ಹುಷಿಗುಂಡ್ ಹಾರಿಸ್ತಾನ ಅವಾಗ ಏನಪ್ಪಾ ಅಂತಂದ್ರ ಸೋಮನ ಮುತ್ತ ಆ ಯಾರಿಗೆ ಬಿಳಿ ಸಿದ್ದ ಗೌಡಿಕೆ ಒಪ್ಪಿಸುವಂತ ಟೈಮ್ ಅದೊಳಗ ಹೌದಾ ಅವಾಗ ಏನ್ ಮಾಡ್ತಾ ಆರ್ತಿ ತಗೊಂಡ್ ಬಾ ಆರತಿ ತಗೊಂಡ್ ಬಾ ಅಂತೇಳಿ ಸೋಮ ಯಾರು ಬಿಳಿಯಾನು ಶ ಕಾಲಕ್ಕೆ ಕೊಂತ ದೇವಿ ಜಲ್ದಿ ಆರತಿ ತರಂಗಿಲ್ಲ ಹೌದು ಅವಾಗ ಏನ್ ಮಾಡ್ತಾನೆ ಬಿಳಿದ್ಧ ತಾನೇ ಹೋಗಿ ಚೆಟ್ಟ ಸಿಟ್ಟಿನ ಚೀರ್ದಾಕ ಚೆಟ್ಟಿದೀರ್ದಾಕರ ಆ ತಾಯಿ ಬೈಕಿ ಏನಾಗಿತ್ತ ಕೇರ ಕೊನ ಬೈಕಿ ನನ್ನ ಗಂಡನ ಕಿತ್ತ ಬಾವುಗೆ ಗೌಡಿಕ ಬರ್ಲಿ ಅನ್ನುವಂತ ಭಾವನೆ ಅಕ್ಕಿನಲ್ಲಿ ಇತ್ತು ಆದ್ರವಾಗ ಗಂಡ ಬೈತನ್ ಬಾತ ತಿಳ್ಕೊಂಡು ಆರ್ತಿ ತಗೊಂಡು ಬಂದ್ರು ಅವಾಗ ಹೇಳ್ತಾನ ಆರ್ತಿ ಮಾಡೋದು ಬೇಡ ನೀನ್ ತವರ ಮನಿಗ್ ನಾನು ಗಂಡನ ಮಾತ್ ಯಾವಾಗ ನಿಮ್ ಇರಿದ್ರೆ ನಾನ್ ಮನೆಯಾಗ ಇಡಬೇಡ ಹೋಗತ್ತೆ ತಿಳ್ಕೊಂಡು ಹೌದು ಹೌದಾ ಬಿಳಿಸಿದೇನಪ್ಪಾ ಅಂತಂದ್ರ ಹೊರಗ ಆ ಕೊಂತ ದೇವಿ ಕಳ್ಸಲಕ್ಕ ತಾಯಿ ಪರಿಪರಿಂದ ಬೇಡ್ಕೊತ ಕೊಂತೇವಿ ಭಗವಂತ ನಂದ್ ತಪ್ಪಾಗೈತೆ ಜಲ್ದಿ ಬರ್ಲಾರ್ದ ನನ್ ತಪ್ಪಾಗ್ಯದಪ್ಪ ತಂದ್ರೆ ಕೇಳಂಗಿಲ್ಲ ಹೌದಾ ಅವಾಗ ಏನ್ ಮಾಡ್ದ ಕೇಳಿದ್ರ ನಾ ಹೊಂಟು ಹೋಗುದ್ ಹೊಂಟಿನಂತೆ ತಿಳ್ಕೊಂಡು ಹೌದಾ ಕೊನೆಯದಾಗಿ ಆರ್ತಿ ಮಾಡಿ ಹೋಗಿನಂತೆ ತಿಳ್ಕೊಂಡು ಗಂಡಗ ತಾನೇ ಕೊನೆಯದಾಗಿ ಆರ್ತಿ ಮಾಡಿ ಹೋಗ್ಯಾಳ ಹೇಳಿ ಸಿದ್ಧ ಶಿರಿ ಒಳಗ್ ಹೆಂಗ ಮದಗೊಂಡ್ ಮಾರಾದ್ರೂ ಬರ್ದಿಟ್ಟಿರ್ತಕ್ಕಂತ ಮಾತೈತಿ ಹೌದ್ ಹೌದ್ರಿಪ ಇದು ಸಿದ್ಧ ಶ್ರೀ ಬರ್ದಾರ ಅದನ್ನ ಬಿಟ್ಟು ಬೇರೆ ತಂಗಿ ನಿನ್ ಅಂತ್ಯಕ್ ಏನಾರ ಇತ್ತಂದ್ರ ಹೇಳ ಮುಂದಿನ ಸಂಧಿ ಹೇಳ್ರಿ ಮತ್ ನೀವ್ ಬರೀ ಬಾಯ್ತೋಡಿ ಹೇಳಪ್ಪ ಹೇಳಪ್ಪಾತ್ರ ಅದು ಮತ್ ಬೇರೆ ಅದಕ್ಕೆ ಬೇಡ ಅಂದ್ರ ಅವ್ರ ನಮ್ಮ ಮಲ್ಕರ ಇನ್ನೊಂದು ಮಾತು ಹೇಳ್ತಾರೆ ಕೆಲವೊಂದು ಮಂದಿ ಹಿರಿಯಾರು ಆ ಲಾಕವಾಯಿ ಬಂದ ಬಂದೇನಪ್ಪ ಅಂತಂದ್ರೆ ಮೊದಲ ಆ ಜಾಗ ತೋರಿಸಿದ್ರು ಬೇವ್ರಿಗೆ ಒಳಗ ಮೊದಲು ಜಾಗ ತೋರ್ಸಿದ್ರು ಸದ್ಯ ಲಕ್ಕ ವಾಯಿ ಅಲ್ಲಿ ಹೋಗಿ ಕುಂಡಿರ್ತದೂ ಆರತಿ ಮಾಡ್ಯಾಳ ಧರ್ಮರಿಗೆ ಆರತಿ ಮಾಡ್ಯಾಳ ಅದ್ರ ಕಲಗ ಚಾಜ್ ಐತೆ ಅಂತೇಳಿ ಅದನ್ನು ಹೇಳ್ತಾರೆ ಕೆಲವೊಂದು ಮಂದಿ ಹೇಳ್ತಾರಪ್ಪ ಆದ್ರೆ ನಾವು ಆಧಾರ್ ಲೇಖವಾಗಿ ಬೇಕಪ್ಪ ಅಂತಂದ್ರೆ ಒಂದು ಶಿರಿ ಒಳಗ ತನ್ನ ಗಂಡಕ್ಕೆ ಕೊನೆಯದಾಗಿ ಅಕ್ಕನೆ ಆರತಿ ಮಾಡಿ ಹೋಗಿ ಹೇಳತ್ತೆ ಬರ್ದಾರ ತಂಗಿ ಇದನ್ನ ಬಿಟ್ರೆ ಬ್ಯಾರೆ ಏನಾರ ಇತ್ತಂದ್ರ ನಮ್ಮ ಮಲ್ಕಾರ್ಣ್ಣ ಅವ್ರಿಗೆ ಹೇಳದ್ರ ಅದಕ್ಕೇನು ಅಭ್ಯಂತರ ಇಲ್ಲ ಯಾಕತ್ತಿ ನಾ ಅಲ್ಲ ಹಾ ಅಲ್ಲಿ ಕಮಿಟಿ ನಿರ್ಣಾಯಕ ಜಜರ್ ಕೂತಾರ ಅವರು ಬರೇ ಬಾಯಿ ಮಾತಿಲ್ಲ ಹೇಳಿದ್ರೆ ಕೇಳಂಗಿಲ್ಲ ಅವ್ರು ಯಾಕ್ರಿ ಅದಕ್ಕೊಂದು ಏನಾರ ಆಧಾರ್ ಇದ್ರೆ ಮಾಡಿರಿ ಅದರ ಮೊದಲೇ ಹೇಳ್ಯಾರ ಅವರು ಹೌದು ಆಕಿರಲಿ ಈಗ ಭಾಳ ಮಾತಾಡಲಾರ ರೀ ಒಂದು ನಾಲ್ಕು ನುಡಿ ಸತ್ಯ ಚಂದ್ರ ವದ ಹಾಡಿ ಹೌದಾ ಮತ್ತು ನಮ್ಮ ತಂಗಿಗೆ ಪಾಳ್ಯ ಕೊಡಣತ್ತ ಮುಂದಿನ ಸಂದಿಗೆ ಮತ್ತು ಏನರ ಇನ್ನೊಂದು ಕೇಳಮ್ಮ ರೀ ಸದ ಸಂಧಿ ಒಂದು ಆಗಿಬೇಕೈತಿ ಹೌದಾ ಒಂದು ಮಾತು ಏನು ಕೇಳೋದಿತ್ತು ಕೇಳಿದ್ರೆ ಏನ್ರಿಪ್ಪ ಮಾತಾ ಇವತ್ತು ಹಾಂ ನಮ್ಮ ಹಾಲ್ ಮತ್ತ ದೇವರಿಗೆ ಏನಪ್ಪಾ ಅಂತಂದ್ರೆ ಹೇಳಿ ಏನಂದ್ರ ಶಿವದಾರ ಐತಿ ಹೌದು ಬೀರ್ ದೇವರಿಗೆ ಐತಿ ಹ ಶಿವನಂತೆಕೂ ಒಂದು ಶಿವದಾರ ಐತಿ ಹೌದು ಆ ಶಿವ ಹಾಕೊಂಡಿರ್ತಕ್ಕಂತ ಶಿವದಾರ ಹೌದ್ ಯಾರು ಎದುರು ಸಲುವಾಗಿ ಬತ್ತದ ಅವನ ಕೊಳ್ಳಾಗ ಹೌದು ಎದ್ರ ಸಲ ಬತ್ತು ಕೇಳಿದ್ರೆ ಈಗ ಬರಮ ದೇವ್ರ ಹಾಕೊಂಡಾನ ಶಿವನು ಹಾಕೊಂಡ್ ಬೀರ್ ಹೌದು ಆದ್ರೆ ಶಿವ ಹಾಕೊಂಡಿರ್ತಕ್ಕಂತ ಉಣ್ಣಿಯ ಶಿವದಾರ ಎದುರು ಸಲಂದ ಬತ್ತು ಏನೈತಿ ಅನ್ನುವಂತ ಮಾತ ಇದು ಒಂದ್ ನಮ್ ತಂಗಿ ಕೇಳೋದೈತಿ ಹೌದ್ ಮುಂದಿನ ಸಂಧಿ ಹೇಳಿದ್ರ ಹೇಳಿ ಬರ್ಲಿಲ್ಲ ಅಂದ್ರೆ ಅದನ್ನು ಕೂಡ ನಾವೇ ಹೇಳೋಣ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಈಗ ನಾಲ್ಕು ನೋಡಿ ಚಾಲ ಹಾಡಿ ಸುರಡಿ ಕಲಾವಂತ್ರಿ ಪಾಳೆ ಕೊಟ್ಟು ಬಿಡು